ಎಲ್ಲರಿಗೂ ನಮಸ್ಕಾರ, ಶುಭ ಸಂಜೆ. ಈ ಬೆಳಿಗ್ಗೆ ನಾನು ಬೆಂಗಳೂರಿನಲ್ಲಿ ನಡೆದ ಕುರುಬರ ಸಮಾವೇಶದ ಬಗ್ಗೆ ಮಾತನಾಡಿದ್ದೆ. ಆವಾಗ ಈಶ್ವರಪ್ಪನವರ ಆ್ಯಂಗಲ್ನಿಂದ ಈಶ್ವರಪ್ಪನವರು ಇದರಿಂದ ಪಡೆದುಕೊಳ್ಳುವ ರಾಜಕೀಯ ಲಾಭ, ರಾಜಕೀಯ ಕಾರಣಗಳ ಬಗ್ಗೆ ಮಾತನಾಡಿದ್ದೆ. ಆಗ ನಾನು ಇನ್ನೊಂದು ಹೇಳಿದೆ, ಸಿದ್ದರಾಮಯ್ಯನವರ ಆ್ಯಂಗಲ್ನಿಂದ ಈ ಕುರುಬರ ಸಮಾವೇಶದ ಬಗ್ಗೆ ನಾನು ಮುಂದಿನ ಎಪಿಸೋಡ್ನಲ್ಲಿ ಮುಂದೆ ಮಾತಾಡ್ತೀನಿ ಅಂತ. ಈಗ ಅದಕ್ಕೆ ಬಂದು ಕೂತಿದ್ದೀನಿ. ಏನು ಬೆಳಗ್ಗೆ ಪ್ರಾರಂಭವಾದ ಈ ಕುರುಬರ ಮೀಸಲಾತಿ ಹೋರಾಟದ ಏನು ಪಾದಯಾತ್ರೆ, ಅದರ ಅಂತಿಮವಾಗಿ ನಡೆದ ಸಮಾವೇಶ ಒಂದು ರೀತಿಯಲ್ಲಿ ಯಶಸ್ವಿ ಅಂತ ಅಂದ್ಕೋಬೇಕು. ಯಾಕೆಂದರೆ ಭಾರೀ ಸಂಖ್ಯೆಯಲ್ಲಿ ಲಕ್ಷಾಂತರ ಜನ ಸೇರಿದರು. ಸರ್ಕಾರದ ಪರವಾಗಿ ಕಂದಾಯ ಸಚಿವ ಅಶೋಕ್ ಅವರು ಬಂದು ಮನವಿಯನ್ನು ಸ್ವೀಕರಿಸಿದರು. ಮನವಿಯನ್ನು ಸ್ವೀಕರಿಸಿ ಅದನ್ನು ಮುಖ್ಯಮಂತ್ರಿಗಳಿಗೆ ತಲುಪಿಸ್ತಾರೆ. ಮುಖ್ಯಮಂತ್ರಿಗಳ ಸೂಚನೆಯ ಮೇರೆಗೆ ಅವರು ಪಾಲ್ಗೊಂಡಿದ್ದರು ಅನ್ನೋದು. ಹಾಗೆಯೇ ಈ ಒಂದು ಸಮಾವೇಶದ ನೇತೃತ್ವ ವಹಿಸಿದಂಥ ಸ್ವಾಮೀಜಿ ನಿರಂಜನಾನಂದ ಸ್ವಾಮೀಜಿಯವರು, ನೀವು ಇದನ್ನು ಶಿಫಾರಸು ಮಾಡಿ ನಾವು ಡೆಲ್ಲಿಗೆ ಹೋಗಿ ನೋಡ್ತೀವಿ, ಅಮಿತ್ ಶಾ ಮೋದಿ ಮೇಲೆ ಒತ್ತಡ ಹಾಕ್ತೀವಿ ಅಂದರು. ಇದು ಸುದ್ದಿ ಇದು. ಆದರೆ ಬಹಳ ಮುಖ್ಯವಾದ ಪ್ರಶ್ನೆ ಏನಿದೆ, ಸಿದ್ದರಾಮಯ್ಯನವರು ಈ ಒಂದು ಸಮಾವೇಶದಲ್ಲಿ ಪಾಲ್ಗೊಳ್ತಾರಾ ಇಲ್ವಾ ಅನ್ನುವ ಪ್ರಶ್ನೆ ಇತ್ತು. ಅದು ಕಳೆದ 15ರಂದು ಈ ಪಾದಯಾತ್ರೆ ಪ್ರಾರಂಭವಾದ ಸಂದರ್ಭದಲ್ಲೂ ಇತ್ತು. ಆಗ ಸಿದ್ದರಾಮಯ್ಯ ಸ್ಪಷ್ಟಪಡಿಸಿದರು, ನಾನು ಮೀಸಲಾತಿ ಹೋರಾಟಕ್ಕೆ ನನ್ನ ಬೆಂಬಲ ಇದೆ, ಮೀಸಲಾತಿ ಸಿಗಬೇಕು ಅನ್ನೋದಕ್ಕೆ ನನ್ನ ಬೆಂಬಲ ಇದೆ, ಆದರೆ ಪಾದಯಾತ್ರೆ ಮತ್ತು ಇಂಥ ಹೋರಾಟದ ಅಗತ್ಯ ಇಲ್ಲ ಅನ್ನುವ ಮಾತನ್ನು ಸಿದ್ದರಾಮಯ್ಯ ಹೇಳಿದರು. ಆ ಮಾತಿನಂತೆ ಇದುವರೆಗೆ ಅವರು ನಡೆದುಕೊಂಡಿದ್ದಾರೆ. ಇವತ್ತು ಅವರು ಏನು ಬೆಂಗಳೂರು ಮಾದಾಪುರದಲ್ಲಿ ನಡೆದ ಈ ಬೃಹತ್ ಸಮಾವೇಶದಲ್ಲಿ ಅವರು ಪಾಲ್ಗೊಂಡಿರಲಿಲ್ಲ. ಆದರೆ ಕಾಂಗ್ರೆಸ್ ಪಕ್ಷದ HM Revanna ಪಾಲ್ಗೊಂಡಿದ್ದರು. ಹಾಗೆಯೇ JDS Kashempur ಅವರು, ಬಂಡೆಪ್ಪ ಕಾಶಂಪುರ್ ಅವರು ಪಾಲ್ಗೊಂಡಿದ್ದರು. ಒಂದು ಪಕ್ಷಾತೀತವಾಗಿ ನಡೆದಿದ್ದು ಅಂತ ತೋರಿಸುವ ಯತ್ನ ಕಾಣ್ತಾ ಇತ್ತು. ಆದರೆ ಒಟ್ಟಾರೆಯಾಗಿ ಅಲ್ಲಿ ಮಿಂಚಿದವರು ಈಶ್ವರಪ್ಪನವರೇ. ಸ್ವಾಮೀಜಿಗಳ ಪಕ್ಕದಲ್ಲಿ ನಿಂತು ಆ ಬೃಹತ್ ಸಮಾವೇಶದಲ್ಲಿ ಅವರು ಮಿಂಚಿದರು. ಈಶ್ವರಪ್ಪನವರ ಆ್ಯಂಗಲ್ನಿಂದ ನಾನು ಹೇಳಿದೆ. ಈಗ ನಮ್ಮ ಪ್ರಶ್ನೆ, ಈ ಸಮಾವೇಶಕ್ಕೆ ಸಿದ್ದರಾಮಯ್ಯ ಗೈರು ಹಾಜರಾದದ್ದು ಏಕೆ? ಒಂದು, ಈ ಬೇಡಿಕೆಗೆ ತಮ್ಮ ಬೆಂಬಲ ಇದೆ ಅನ್ನುವ ಮಾತನ್ನು ಸಿದ್ದರಾಮಯ್ಯ ಹೇಳಿದ್ದಾರೆ. ಸೊ ಅದರಿಂದ ಬೇಡಿಕೆಯ ವಿಚಾರದಲ್ಲಿ ಅವರ ವಿರೋಧ ಇಲ್ಲ, ಕುರುಬರಿಗೆ ST ಮೀಸಲಾತಿ ಸಿಗಬೇಕು ಅನ್ನುವ ವಾದಕ್ಕೆ ಅವರು ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ಆ ಮಾತನ್ನು ಕೂಡ ಹೇಳಿದ್ದಾರೆ. ಅದರಂತೆ ಅವರು ಹೇಳಿದ ಇನ್ನೊಂದು ಮಾತು, ರಾಜ್ಯದಲ್ಲಿ ಮತ್ತು ಕೇಂದ್ರದಲ್ಲಿ BJP ಸರ್ಕಾರ ಇದೆ, ಈಗ ಆದ್ದರಿಂದ ಈ ಪಾದಯಾತ್ರೆ ಹೋರಾಟದ ಅಗತ್ಯ ಇಲ್ಲ ಅನ್ನುವ ಮಾತನ್ನು ಅವರು ಆಡಿದರು. ಆದರೆ ಏನೇ ಇರಲಿ, ಅವರು ಹಿಂದುಳಿದ ವರ್ಗಗಳ ನಾಯಕರು, ಸಿದ್ದರಾಮಯ್ಯ ಕುರುಬರ ನಾಯಕರು, ಪ್ರಶ್ನಾತೀತ ನಾಯಕರು. ಇದುವರೆಗೆ ಕುರುಬರಿಗೆ ಯಾರಾದರೂ ನಾಯಕರು ಅಂತಿದ್ದರೆ ಸಿದ್ದರಾಮಯ್ಯನವರು ಮಾತ್ರ ಆಗಿತ್ತು. ಇನ್ನು ಮುಂದೆ ಗೊತ್ತಿಲ್ಲ. ಹಿಂದುಳಿದ ವರ್ಗಗಳ ನಾಯಕರು ಸಿದ್ದರಾಮಯ್ಯ, ಅದರಲ್ಲೂ ಕುರುಬರ ನಾಯಕರು ಕೂಡ. ಕರ್ನಾಟಕದ ಮೂರನೇ ಅತಿ ದೊಡ್ಡ ಜಾತಿ ಕುರುಬರದ್ದು, ಅದರ ಪ್ರಶ್ನಾತೀತ ನಾಯಕರಾಗಿದ್ದರು, ಆಗಿದ್ದಾರೆ. ಸೊ ಈ ಸಮಾವೇಶದ ನಂತರ ಬೇರೆ ಬೇರೆ ಮೆಸೇಜ್ಗಳು ಹೋಗ್ತಾ ಇವೆ. ಅಂದರೆ ನೀವು ಈ ಸಂದರ್ಭದಲ್ಲಿ ಸ್ವಾಮೀಜಿಗಳು ಆಡಿದ ಮಾತು, ಬೇರೆಯವರು ಆಡಿದ ಮಾತು ಎಲ್ಲವುದನ್ನು ಗಮನಿಸಿದರೆ ಸಿದ್ದರಾಮಯ್ಯನವರನ್ನು ಪ್ರಶ್ನಿಸುವಂತಹ, ಅವರ ನಿಲುಮೆಯನ್ನು ಪ್ರಶ್ನಿಸುವಂತಹ ಒಂದು ಪರಿಸ್ಥಿತಿ ಕುರುಬ ಜನಾಂಗದ ಒಳಗಡೆ ಪ್ರಾರಂಭ ಆಗಿದೆ ಅಂತ. ಸ್ವಾಮೀಜಿಗಳಿಂದ ಹಿಡಿದು ಎಲ್ಲರೂ ಕೂಡ ಈಗ ಈಶ್ವರಪ್ಪನವರ ಜೊತೆ ನಿಂತಂತೆ ಕಾಣ್ತಾ ಇದೆ. ಸಿದ್ದರಾಮಯ್ಯನವರನ್ನು ಪ್ರಶ್ನಿಸುವ ಸ್ಥಿತಿ ಬಂದಿದೆ. ಹಾಗಿದ್ದರೆ ಸಿದ್ದರಾಮಯ್ಯನವರು ಯಾಕೆ ಪಾಲ್ಗೊಂಡಿಲ್ಲ? ನಾನು ಇದನ್ನು ಎರಡು ರೀತಿ ಹೇಳ್ತೀನಿ. ಒಂದು ಆಂತರಿಕ ಕಾರಣ, ಇನ್ನೊಂದು ಬಾಹ್ಯ ಕಾರಣ ಅಂತ ನಾನು ಇದನ್ನು ವಿಶ್ಲೇಷಣೆ ಮಾಡ್ಬೋದು, ಡಿವೈಡ್ ಮಾಡ್ಬೋದು. ಈ ಎರಡು ರೀತಿ ಮಾಡಬೇಕು. ಒಂದು, ಪಕ್ಷದ ಆಂತರಿಕ ಕಾರಣಗಳು ಏನು ಸಿದ್ದರಾಮಯ್ಯನ ಪಾಲ್ಗೊಳ್ಳೋದಕ್ಕೆ? ಬಹಳ ಮುಖ್ಯವಾಗಿ ಕಾಂಗ್ರೆಸ್ ಪಕ್ಷ ಇದೊಂದು ಬೃಹತ್ತಾದ ಪಕ್ಷ. ಕಾಂಗ್ರೆಸ್ ಚುನಾವಣೆಗಳಲ್ಲಿ ಜಾತಿ ರಾಜಕೀಯಗಳನ್ನು ಮಾಡಿದರೂ ಕೂಡ ಕಾಂಗ್ರೆಸ್ ಪಕ್ಷದಲ್ಲೇ ಇದ್ದುಕೊಂಡು ಹೊರಗಡೆ ಜಾತಿಯ ಸಂಘಟನೆ ಪ್ರತ್ಯೇಕವಾಗಿ ಕಾಂಗ್ರೆಸ್ನಲ್ಲಿ ಮಾಡುವಂತಿಲ್ಲ. ಮಾಡಿದರೆ ಅದು ಗಂಭೀರವಾಗಿ ಪರಿಗಣಿಸ್ತಾರೆ. ಅದು ಸಿದ್ದರಾಮಯ್ಯನವರಿಗೆ ಗೊತ್ತು. ಅದು ಒಂದು ಕಾರಣ ಆಂತರಿಕ ಕಾರಣಗಳಲ್ಲಿ. ಎರಡನೇದೇ, ಕಾಂಗ್ರೆಸ್ ಪಕ್ಷದ ಒಳಗಡೆ ಸಿದ್ದರಾಮಯ್ಯನವರ ವಿರೋಧಿಗಳು ತುಂಬ ಇದ್ದಾರೆ. ಸಿದ್ದರಾಮಯ್ಯನವರು ಈ ಸಮಾವೇಶದಲ್ಲಿ ಪಾಲ್ಗೊಂಡಿದ್ದರೆ ತಕ್ಷಣ ಈ ಸಂಬಂಧ ದೂರು ಕಾಂಗ್ರೆಸ್ ವರಿಷ್ಠರಿಗೆ ಹೋಗ್ತಾ ಇತ್ತು. ಸಿದ್ದರಾಮಯ್ಯನವರು ತಮ್ಮ ಕುರುಬ ಜಾತಿಯ ಸಮಾವೇಶದಲ್ಲಿ ಪಾಲ್ಗೊಳ್ಳುವ ಮೂಲಕ ಉಳಿದ ಜಾತಿಗಳು ಕಾಂಗ್ರೆಸ್ನಿಂದ ದೂರ ಹೋಗುವಂತೆ ಮಾಡ್ತಿದ್ದಾರೆ ಅನ್ನುವ ಆರೋಪವನ್ನು ಕಾಂಗ್ರೆಸ್ ಪಕ್ಷದ ಒಳಗಿರುವ ಮೇಲ್ಜಾತಿ ನಾಯಕರುಗಳು ಮಾಡುವ ಸಾಧ್ಯತೆ ಇತ್ತು, ಮಾಡೇ ಮಾಡ್ತಿದ್ರು. ಯಾಕೆಂದರೆ ಸಿದ್ದರಾಮಯ್ಯನವರನ್ನು ಹಣೆಯುವುದಕ್ಕೆ, ಮಣಿಸುವುದಕ್ಕೆ ಒಂದು ಗುಂಪು ಕಾಂಗ್ರೆಸ್ನಲ್ಲಿ ಕಾಯ್ತಾನೆ ಇದೆ. ಅವರಿಗೆ ಒಂದು ಹೊಸ ಅಸ್ತ್ರ ಇದರಿಂದ ದೊರಕ್ತಾ ಇತ್ತು. ಆದ್ದರಿಂದ ಅವರಿಗೆ ಆ ಅಸ್ತ್ರವನ್ನು ದೊರಕಿಸಿ ಕೊಡಕೂಡದು ಅಂತ ಕೂಡ ಅವರು ದೂರ ಉಳಿಯೋ ತೀರ್ಮಾನ ಕೈಗೊಂಡಿರ್ಬೋದು. ಅದರ ಜೊತೆಗೆ ಅವರು ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ನಾಯಕರಾಗಿದ್ದಾರೆ ವಿಧಾನಸಭೆಯಲ್ಲಿ. ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ನಾಯಕರು ಅಂದರೆ ಇಡೀ ಎಲ್ಲ ಶಾಸಕರಿಗೆ ಅವರು ನಾಯಕರು, ಅವ್ರನ್ನ ರಿಪ್ರೆಸೆಂಟ್ ಮಾಡ್ತಾರೆ. ಆದ್ದರಿಂದ ಕೇವಲ ಒಂದು ಜಾತಿಯ ಹೋರಾಟದಲ್ಲಿ ಹೋದರೆ, ಅದು ತನ್ನ ಜಾತಿಯ ಹೋರಾಟದಲ್ಲಿ ಹೋದರೆ ಏನಾಗಬಹುದು ಅನ್ನುವ ಪ್ರಶ್ನೆ ಸಿದ್ದರಾಮಯ್ಯನವರಿಗೆ ಕಾಡ್ತಾ ಇರ್ಬೋದು ಅನ್ಸುತ್ತೆ. ಆದ್ದರಿಂದ ಕಾಂಗ್ರೆಸ್ ಪಕ್ಷದ ಒಳಗಡೆ ಬರುವ ಅಭಿಪ್ರಾಯಗಳಿಲ್ವೇ, ಆ ಅಭಿಪ್ರಾಯಗಳನ್ನು ಅವರು ನಿರೀಕ್ಷೆ ಮಾಡಿ ಅವರು ಈ ಒಂದು ಸಮಾವೇಶದಿಂದ ತಪ್ಪಿಸಿಕೊಂಡಿರಬೇಕು. ಯಾಕೆಂದರೆ ಅವರು ಅಹಿಂದ ಕಟ್ಟಿ ಆ ಕಾಲದಲ್ಲಿಯೇ ಅವರು ಹಿಂದುಳಿದ ವರ್ಗದ ಪರವಾಗಿ ಹೋರಾಟ ಮಾಡಿದವರು. ಆದರೆ ಈಗ ಕಾಂಗ್ರೆಸ್ ಸೇರಿದ ಮೇಲೆ ಪರಿಸ್ಥಿತಿ ಬದಲಾಗಿದೆ, ಅದೇ ರೀತಿ ಮಾಡೋಕ್ಕೆ ಸಾಧ್ಯ ಇಲ್ಲ. ಇದು ನನಗನ್ನಿಸುವ ಆಂತರಿಕ ಕಾರಣಗಳು. ಇನ್ನು ಬಾಹ್ಯ ಕಾರಣಗಳು ಯಾವುದು? ಯಾವ ಬಾಹ್ಯ ಕಾರಣಗಳಿಂದಾಗಿ ಸಿದ್ದರಾಮಯ್ಯ ದೂರ ಉಳಿದ್ರು ಅನ್ನೋದು. ಸೊ ಮೊದಲಿಂದ ಈ ಸಮಾವೇಶದ ಏನಿದೆ, ಪಾದಯಾತ್ರೆ ಪ್ರಾರಂಭ ಆಗುವಕ್ಕಿಂತ ಮುಂಚೆ ಏನು ಸಿದ್ಧತಾ ಸಭೆಗಳು ನಡೆದವು, ಚರ್ಚೆಗಳು ನಡೆದವು, ಆ ಸಂದರ್ಭದಲ್ಲೂ ಕೂಡ ಸಿದ್ದರಾಮಯ್ಯ ಇದರಲ್ಲಿ ಪಾಲ್ಗೊಂಡಿರಲಿಲ್ಲ, ಅವರು ಇದ್ದರು. ಆದರೆ ಇದರ ಹಿಂದೆ ಬಹಳ ಸ್ಪಷ್ಟವಾಗಿ KS Eshwarappa ಇದ್ದುದು ಎಲ್ಲರಿಗೂ ಗೊತ್ತಿತ್ತು. ಒಂದು ಅಧಿಕಾರದಲ್ಲಿರುವ ಪಕ್ಷ, ಪ್ರಬಲ ಮಂತ್ರಿ ಸಮುದಾಯದವರು, ಎಲ್ಲ ವ್ಯವಸ್ಥೆಯನ್ನು ಅವರೇ ನೋಡ್ಕೊಳ್ಳೋದು, ಸ್ವಾಮೀಜಿಗಳಿಗೆಲ್ಲ ಹತ್ತಿರ, ನಿರಂಜನಾನಂದ ಸ್ವಾಮಿಯಿಂದ ಎಲ್ಲರಿಗೂ ಹತ್ತಿರ ಆದವರು, ಹಾಗೆಯೇ ವ್ಯವಸ್ಥಾಪಕ ಕಮಿಟಿಗಳಲ್ಲಿ ಎಲ್ಲ ಅವರ ಪ್ರಾಬಲ್ಯ ಇದ್ದದ್ದು. ಅಲ್ಲೇ ಭಾಳಷ್ಟು ಜನ ಸಿದ್ದರಾಮಯ್ಯನ ವಿರೋಧಿಗಳು ಇದ್ದಿದ್ದು ಅವರು ಆವಾಗಲೇ ವ್ಯಕ್ತಪಡಿಸಿದ್ರು, ಎಚ್ ವಿಶ್ವನಾಥ್ನಿಂದ ಪ್ರಾರಂಭ ಆಗಿ. ಸೊ ಇದು ಒಂದು ಬಹಳ ಮುಖ್ಯವಾದ ಕಾರಣ. ಇದರ ಈ ಪಾದಯಾತ್ರೆಯನ್ನು ವ್ಯವಸ್ಥೆ ಮಾಡಿದವರು ಬಹುಮಟ್ಟಿಗೆ ಈಶ್ವರಪ್ಪ ಮತ್ತು ಉಳಿದವರಾದ್ದರಿಂದ ತಾವು ಇದರಲ್ಲಿ ಪಾಲ್ಗೊಳ್ಳುವುದು ರಾಜಕೀಯವಾಗಿ ಎಷ್ಟು ಸರಿ ಅನ್ನುವ ಪ್ರಶ್ನೆ ಸಿದ್ದರಾಮಯ್ಯನವರು ಕಾಡದಂತೆ ಕಾಣುತ್ತೆ. ಅಂದರೆ ತಾವೇನಾದರೂ ಬರುವುದಿದ್ದರೆ ತಮ್ಮ ನಾಯಕತ್ವದಲ್ಲಿ ಇದು ನಡೆಯಬೇಕೇ ಹೊರತು ಈಶ್ವರಪ್ಪನವರ ನಾಯಕತ್ವದಲ್ಲ ಅನ್ನುವುದು ಸಿದ್ದರಾಮಯ್ಯವರ ಅನಿಸಿಕೆಯಾಗಿತ್ತು. ಆ ಅನಿಸಿಕೆ ಸರಿ ಕೂಡ. ಯಾಕೆಂದರೆ ಮಾಜಿ ಮುಖ್ಯಮಂತ್ರಿಗಳು ಪ್ರಶ್ನಾತೀತ ನಾಯಕರು, ಅನುಮಾನನೇ ಇಲ್ಲ ಅವರು. ಆ ಕಾರಣಕ್ಕಾಗಿ ಅವರಿಗೆ ಅನ್ನಿಸಿದ್ದು ತುಂಬ ಸಹಜ. ಈಶ್ವರಪ್ಪನವರ ನಾಯಕತ್ವದಲ್ಲಿ ಅಂದರೆ ಅಲ್ಲಿ ಘೋಷಣೆ ಮಾಡದಿದ್ದರೂ ಕೂಡ ಅವರ ಪ್ರಾಬಲ್ಯ ಇರುವುದು ಒಂದು ಕಾರಣ ಇರ್ಬೋದು ಅಂತ ನನಗೆ ಅನಿಸುತ್ತೆ. ಆ ಕಾರಣಕ್ಕೆ ಅವರು ಹೋಗದೇ ಇರಬಹುದು. ಅದರ ಜೊತೆಗೆ ಈಶ್ವರಪ್ಪನವರಿಗೆ ದೊರಕಿರುವ ಮಹತ್ವ ತಮಗೆ ದೊರಕದೇ ಇದ್ದರೆ ಅವಮಾನ ಆಗುತ್ತೆ ಅನ್ನೋದು ಕೂಡ ಅವರಿಗೆ ಅನಿಸಿರಬಹುದು. ಅದರ ಜೊತೆಗೆ ಇದಕ್ಕಿಂತ ಬಹಳ ಮುಖ್ಯವಾದದ್ದು ಅವರು ಅದನ್ನು ಹೇಳಿಯೂ ಹೇಳಿದ್ದಾರೆ. ಈಗ ನಾನೇನು ಹೊಸದಾಗಿ ಹೇಳೋದಲ್ಲ, ಇಡೀ ಈ ಒಂದು ಪಾದಯಾತ್ರೆಯ ವ್ಯವಸ್ಥೆ ಮೊದಲಾದಲ್ಲಿ ಸಂಘ ಪರಿವಾರ ಇದೆ ಅನ್ನುವ ಆರೋಪವನ್ನು ಅವರು ಮಾಡಿದರು. ಸೊ ಈ ಆರೋಪಕ್ಕೆ ಪುಷ್ಟಿ ಕೊಟ್ಟಿದ್ದೇನು ಅಂಶಗಳು ಅಂತ ಅಂದರೆ, ಕುರುಬರ ಸ್ವಾಮಿಗಳು ಇತರ ನಾಯಕರು RSSನ ಕೆಲವು ನಾಯಕರ ಜೊತೆ ಚರ್ಚೆ ನಡೆಸಿದ್ದಾರೆ ಅಂತ. ಇವನು ದೆಹಲಿಯಲ್ಲಿ ಸಂತೋಷ್ ಜಿ ಅವ್ರನ್ನ ಭೇಟಿ ಮಾಡಿದರು ಅನ್ನುವ ಮಾತು ಕೂಡ ಇದೆ. ಸೊ RSS ಸಂಘ ಪರಿವಾರದ ಜನರ ಜೊತೆ ಇವರಿಗೆ ಸಂಪರ್ಕ ಇರುವುದು ಸಿದ್ದರಾಮಯ್ಯ ಭಾಗವಹಿಸದಿರುವುದಕ್ಕೆ ಇನ್ನೊಂದು ಕಾರಣ.
ಅದನ್ನು ಇದ್ರ ಜೊತೆಗೆ ಅವರು ಹೇಳಿದ ಪರಿಣಾಮದ ಬಗ್ಗೆ ಕೂಡ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಅಂದರೆ ಒಂದು ಕುರುಬರನ್ನು ಒಡೆಯುವ ಯತ್ನವನ್ನು ಸಂಘ ಪರಿವಾರ ಇವರ ಮೂಲಕ ಮಾಡಿಸ್ತಾ ಇದೆ ಅನ್ನೋದು. ಅಂದರೆ ಅವರಿಗನಿಸಿದೆ ಕುರುಬ ಸಮುದಾಯ ಒಡೆಯುತ್ತೆ ಅನ್ನೋದು. ಯಾಕೆಂದರೆ ಸಿದ್ದರಾಮಯ್ಯ ಏನು ಪ್ರಶ್ನಾತೀತ ನಾಯಕರಾಗಿದ್ದರು, ಈ ಸಮಾವೇಶದ ನಂತರ ಮತ್ತು ಸಂಘ ಪರಿವಾರದ ಇನ್ವಾಲ್ವ್ಮೆಂಟ್ ನಂತರ, ಈಶ್ವರಪ್ಪ ಎಮರ್ಜ್ ಆಗುವ ನಂತರ ಮೊದಲ ಹಾಗೆ ಕುರುಬರು ಪ್ರಶ್ನಾತೀತ ನಾಯಕರಾಗಿ ಸಿದ್ದರಾಮಯ್ಯ ಉಳಿಯೋದು ಕಷ್ಟ, ಡಿವೈಡ್ ಆಗುತ್ತೆ. ಆ ಮಾತನ್ನು ಸಿದ್ದರಾಮಯ್ಯನವರೇ ಹೇಳಿದ್ದಾರೆ. ಸೊ ಈ ವಾದ ಸರಿ ಅಂತ ಅನಿಸುತ್ತೆ. ಅಂದರೆ ರಾಜ್ಯದ ಮೂರನೇ ಅತಿ ದೊಡ್ಡ ಜಾತಿಯಾದಂಥ ಕುರುಬರನ್ನು ತನ್ನೆಡೆಗೆ ಸೆಳೆದುಕೊಳ್ಳುವ ಯತ್ನವನ್ನು ಸಂಘ ಪರಿವಾರ ಮಾಡಿದೆ, ಅದರ ಮುಂದೆ ಈಶ್ವರಪ್ಪನವ್ರನ್ನ ಬಿಟ್ಟಿದೆ ಅಂತ. ಸೊ ಹಾಗೆ ಮಾಡುವ ಮೂಲಕ ಈಗಾಗಲೇ ನೋಡಿ ಬ್ರಾಹ್ಮಣರು, ಲಿಂಗಾಯತರು, ಒಕ್ಕಲಿಗರು ಸ್ವಲ್ಪ ಜನ, ಸ್ವಲ್ಪ ತುಂಬ ಪ್ರಮಾಣದಲ್ಲ, ಸ್ವಲ್ಪ ಪ್ರಮಾಣದ ಜನ BJPಲಿದ್ದಾರೆ. ಈಗ ಮೂರನೇದವರು ಕುರುಬರನ್ನು ಸೆಳೆದುಕೊಂಡರು ಅಂತಂದರೆ ಈ ಜಾತಿ ಸಮೀಕರಣದಲ್ಲಿ ಭಾರತೀಯ ಜನತಾ ಪಕ್ಷ ಇನ್ನಷ್ಟು ಪ್ರಬಲವಾಗುತ್ತೆ ಅನ್ನೋದು ಅವರ ಈ ಹಿಂದಿನ ಉದ್ದೇಶ. ಆ ಕಾರಣಕ್ಕೆ ಹಿಂದೆ ಸಂಘ ಪರಿವಾರ ಇದೆ, ಆದ್ದರಿಂದ ಅದರಿಂದ ಒಂದು ಡಿಸ್ಟೆನ್ಸನ್ನು ಕಾಪಾಡ್ಕೋಬೇಕು ಅಂತ ಸಿದ್ದರಾಮಯ್ಯನವರಿಗೆ ಅನಿಸಿದ್ದು. ಅವರು ಒಂದು ಡಿಸ್ಟೆನ್ಸನ್ನು ಕಾಪಾಡ್ಕೊಂಡು ಬಂದರು. ಅದರ ಜೊತೆಗೆ ಈ ಸಂಘ ಪರಿವಾರದ ಇನ್ವಾಲ್ವ್ಮೆಂಟ್ ಜೊತೆಗೆ ಇನ್ನೊಂದು, ಈ ಪಾದಯಾತ್ರೆಯ ರಾಜಕೀಯ ಲಾಭ ತಮಗಂತೂ ದೊರಕಲ್ಲ. ಅದು ಸಿದ್ದರಾಮಯ್ಯನಿಗೆ ಭಾಳ ಸ್ಪಷ್ಟವಾಗುತ್ತೆ. ನಾನು ಭಾಗವಹಿಸಿದರೆ ನನಗೆ ಇದರ ರಾಜಕೀಯ ಲಾಭ ಸಿಗಲ್ಲ, ಇದು ರಾಜಕೀಯ ಲಾಭ ಸಿಗುವುದು BJPಗೆ, ಈಶ್ವರಪ್ಪನವರಿಗೆ. ಈ ಆಲೋಚನೆ ಸಿದ್ದರಾಮಯ್ಯ ಬರೋದಕ್ಕೆ ಕಾರಣ ಇದೆ. ಒಂದು, ಈ ಒಂದು ಒತ್ತಾಯದಿಂದ ಎಸ್ಟಿಗೆ ಸೇರಿಸುವ ಬಗ್ಗೆ ರಾಜ್ಯ ಸರ್ಕಾರ ಒಂದು ಶಿಫಾರಸನ್ನು ಮಾಡಬಹುದು. ತಕ್ಷಣ ಸಂಪೂರ್ಣ ಲಾಭ BJPಗಾಗುತ್ತೆ. ಅದಕ್ಕೆ ಕೇಂದ್ರ ಸರ್ಕಾರ ಒಪ್ಪಿದರಂತೂ ಮುಗೀತು, ಸಿದ್ದರಾಮಯ್ಯನವರ ನಾಯಕತ್ವ ಅಲುಗಾಡುತ್ತೆ. ಅದು ಸಿದ್ದರಾಮಯ್ಯನವರಿಗೆ ಗೊತ್ತು. ಆದ್ದರಿಂದ ಇದು ಯಶಸ್ವಿ ಆಗಲಿ ಬಿಡಲಿ, ತಾವು ದೂರ ಇರುವುದು ಒಳ್ಳೆಯದು ಅನ್ನೋ ತೀರ್ಮಾನಕ್ಕೆ ಸಿದ್ದರಾಮಯ್ಯ ಬಂದಿರಬೇಕು ಅಂತ ಅನಿಸುತ್ತೆ. ಇದರಲ್ಲಿ ಪಾಲ್ಗೊಳ್ಳುವ ಮೂಲಕ ತಮಗಾಗುವ ಲಾಭಕ್ಕಿಂತ ನಷ್ಟವೇ ಹೆಚ್ಚು ಅಂದುಕೊಂಡ ಸಿದ್ದರಾಮಯ್ಯ ಸೊ ಇದರಿಂದ ದೂರ ಉಳಿದ್ರು. ಹಾಗಿದ್ದರೆ ಇದರ ಪರಿಣಾಮಗಳೇನು ಅಂತ, ಏನು ಪರಿಣಾಮ ಆಗಬಹುದು ಈ ಸಮಾವೇಶದ ನಂತರ? ಈ ಸಮಾವೇಶ ಆಗಿದೆ. ಮೊದಲನೇದಾಗಿ ಕುರುಬರಲ್ಲಿ ಏನು ಸಿದ್ದರಾಮಯ್ಯನವರು ನಿರೀಕ್ಷೆ ಮಾಡದಂತೆ ಕುರುಬರಲ್ಲಿ ಒಂದು ಒಡಕು ಬಹಳ ಸ್ಪಷ್ಟವಾಗಿ ಕಾಣುತ್ತೆ. ಅವರ ಒಗ್ಗಟ್ಟೇನಿದೆ, ಒಗ್ಗಟ್ಟು ಉಳಿಯಲ್ಲ. ಯಾಕಂದರೆ ರಾಜಕೀಯವಾಗಿ ಇದುವರೆಗೆ ಪ್ರಶ್ನಾತೀತ ನಾಯಕರಾಗಿದ್ದ ಸಿದ್ದರಾಮಯ್ಯ ಈ ಸಮಾವೇಶ ಫಲಕಾರಿ ಆಗುತ್ತಾ ಬಿಡುತ್ತಾ ಬೇರೆ, ಬಟ್ ಇದರ ಫಲಿತಾಂಶದಿಂದಾಗಿ ಕುರುಬರಲ್ಲಿ ಈ ಒಡಕು ಕಾಣಿಸಿಕೊಳ್ಳುತ್ತೆ. ಸಿದ್ದರಾಮಯ್ಯ ಪ್ರಶ್ನಾತೀತ ನಾಯಕರಾಗಿ ಉಳಿಯಲ್ಲ ಅಂತ. ಅವರು ಪ್ರಶ್ನಾತೀತ ನಾಯಕರು ಅಂತ ಏನಿದ್ದರೂ ಆ ಪ್ರಶ್ನಾತೀತ ನಾಯಕತ್ವಕ್ಕೆ ಕುಂದು ಬರುವ ಸಾಧ್ಯತೆ ನನಗೆ ಬಹಳ ಸ್ಪಷ್ಟವಾಗಿ ಕಾಣುತ್ತೆ. ಯಾಕೆಂದರೆ ಇದು ಚುನಾವಣೆಯವರೆಗೆ ಎಳೆದಾಟ ನಡೀಬೋದು. ಇವತ್ತೇನೋ ಮುಖ್ಯಮಂತ್ರಿಗಳ ಪರವಾಗಿ ಮನವಿಯನ್ನು ಸ್ವೀಕಾರ ಮಾಡಿದ್ದಾರೆ ಅಶೋಕ್ ಅವರು, ಅದು ಕೊಡಬಹುದು. ಇನ್ನು ಕೊಟ್ಟ ಮೇಲೆ ನೀವು ಏನು ಮಾಡುತ್ತೆ ಸರ್ಕಾರ ಅಂತ ಹೇಳೋಕ್ಕಾಗಲ್ಲ. ಮೋಸ್ಟ್ಲಿ ಫೇವರೇಬಲ್ ಆಗಿ ಮಾಡಿಬಿಡ್ಬೋದು ಅಂತ ನನಗೆ ಅನಿಸುತ್ತೆ. ಅಥವಾ ಒಂದು ಈಗ ಇನ್ನೊಂದು ಕಮಿಟಿ ಮಾಡಿ ಅಧ್ಯಯನ ಮಾಡಿ ಅಥವಾ ಹಿಂದುಳಿದ ವರ್ಗಗಳ ಆಯೋಗ ಕೊಟ್ಟು ಏನೋ ಒಂದು ಮಾಡಿಬಿಟ್ಟು ಅದಕ್ಕೊಂದು ಚಲನಶೀಲತೆಯನ್ನು ಕೊಡ್ಬೋದು, ಒಂದು ಮೂಮೆಂಟ್ ಕೊಡ್ಬೋದು. ಆ ಮೂಮೆಂಟ್ ಕೊಟ್ಟರು ಅದು ರಾಜಕೀಯ ಲಾಭ ಆಗೋದು BJPಗೆ, ಈಶ್ವರಪ್ಪನವರಿಗೆ ಅಂತ ಅದು ಇವರಿಗೆ ಸಿದ್ದರಾಮಯ್ಯನವ್ರಿಗೆ ಗೊತ್ತಿದೆ. ಆದ್ದರಿಂದ ಸೊ ಇದರ ಪರಿಣಾಮ ಬಹಳ ಮುಖ್ಯವಾಗಿ ಆಗುವುದು ಅನ್ನಂತಂದರೆ, BJP ಏನು ಕುರುಬರನ್ನು ಎಳೆದುಕೊಳ್ಬೇಕು ಅಂತ ಹೊರಟಿದ್ದೆ, ಅದರಲ್ಲಿ ಇನ್ನೊಂದು ಹೆಜ್ಜೆಯನ್ನು ಮುಂದಿಟ್ಟ ಅಂತೆ ಆಗುತ್ತೆ ಅಂತ. ಸೊ ಆದ್ದರಿಂದ ಈಗಿನ ಪರಿಸ್ಥಿತಿ ಹಾಗೆ ಉಳಿಯಲ್ಲ, ಪರಿಸ್ಥಿತಿ ಬದಲಾಗುತ್ತೆ. ಕುರುಬರ ಪ್ರಶ್ನಾತೀತ ನಾಯಕರಾಗಿದ್ದ ಸಿದ್ದರಾಮಯ್ಯ ಪ್ರಶ್ನಾತೀತ ನಾಯಕರಾಗಿ ಉಳಿಯುವುದು ಕಷ್ಟ ಅಂತ. ಅವರು ಉಳಿಯುವುದಕ್ಕೆ ಬೇರೆ ರೀತಿಯ ರಾಜಕೀಯ ತಂತ್ರಗಾರಿಕೆ ಷಡ್ಯಂತ್ರವನ್ನು ಮಾಡಲೇಬೇಕಾಗಿದೆ. ಆದರೆ ಈಗ ಅಧಿಕಾರದಲ್ಲಿರುವ BJP ರಾಜ್ಯ ಮತ್ತು ಕೇಂದ್ರದಲ್ಲಿ ರಾಜಕೀಯ ಲಾಭ ಪಡೆಯುವುದಕ್ಕಾಗಿ ಏನು ಬೇಕಾದರೂ ಮಾಡ್ಬೋದು. ಇದನ್ನು ಮಾಡುವುದಕ್ಕೆ ಇನ್ನೊಂದು ಕಾರಣ ನಾನು ಕೊನೆಯ ಘಟ್ಟದಲ್ಲಿ ಬಂದಾಗ ಹೇಳಬೇಕು. ಸಿದ್ದರಾಮಯ್ಯನವರ ನಾಯಕತ್ವವನ್ನು ಅಸ್ಥಿರಗೊಳಿಸುವುದೇನಿದೆ ಅದು BJPಯ ತಕ್ಷಣದ ಗುರಿ ಆಗಿದೆ ಅಂತ. ಯಾಕೆಂದರೆ ಈಗ ಕಾಂಗ್ರೆಸ್ನಲ್ಲಿ ಜನನಾಯಕರು ಅಂತಂದರೆ ಇರುವವರು ಸಿದ್ದರಾಮಯ್ಯ ಮಾತ್ರ, ಜನರನ್ನು ಆಕರ್ಷಿಸುವ ನಾಯಕರು. ಸೊ ಆದ್ದರಿಂದ ಎಂದಿದ್ದರೂ ಸಿದ್ದರಾಮಯ್ಯ ತಮಗೆ ಥ್ರೆಟ್ ಅನ್ನುವುದೇನಿದೆ ಅದು BJPಗೆ ಗೊತ್ತಿದೆ. BJPಯ ನಾಗಾಲೋಟಕ್ಕೆ ಯಾರಾದರೂ ಕಡಿವಾಣ ಹಾಕೋದಕ್ಕೆ ಸಾಧ್ಯ ಇದ್ದರೆ ಅದು ಸಿದ್ದರಾಮಯ್ಯನವರು ಮಾತ್ರ. ಆದ್ದರಿಂದ ಅವರನ್ನೇ ಅಸ್ಥಿರಗೊಳಿಸ್ಬಿಟ್ರೆ, ಅವರ ನಾಯಕತ್ವವನ್ನೇ ಅಸ್ಥಿರಗೊಳಿಸ್ಬಿಟ್ರೆ ಆಗ ಏನು ಕಾಂಗ್ರೆಸ್ ಮುಕ್ತ ಭಾರತ್ ಅಂತಾರಲ್ಲ, ಹಾಗೆ ಕಾಂಗ್ರೆಸ್ ಮುಕ್ತ ಕರ್ನಾಟಕ ಮಾಡಬಹುದು ಅನ್ನುತ್ತಾ BJP ನಾಯಕರಿಗೆ ಅನಿಸಿದೆ ಅನಿಸುತ್ತೆ. ಆದ್ದರಿಂದ ಸಂಘ ಪರಿವಾರದ ಆಶೀರ್ವಾದದೊಂದಿಗೆ ಈ ಒಂದು ಕುರುಬರ ಸಮಾವೇಶ ನಡೆದಿದೆ. ಇದರ ಗುರಿ ಸಿದ್ದರಾಮಯ್ಯ. ಆದ್ದರಿಂದ ಈ ತಮ್ಮ ಈ BJPಯ ಗುರಿಯಾಗಿರುವ ಸಿದ್ದರಾಮಯ್ಯ ಇದರಿಂದ ಹೇಗೆ ಹೊರಗಡೆ ಬರ್ತಾರೆ, ತಮ್ಮ ನಾಯಕತ್ವ ಹೇಗೆ ಉಳಿಸ್ಕೋತಾರೆ, ಹಿಂದುಳಿದ ವರ್ಗದವರ ನಾಯಕತ್ವಕ್ಕೆ ಕುತ್ತು ಬರದಂತೆ ಹೇಗೆ ನೋಡ್ಕೋತಾರೆ ಅನ್ನೋದೇ ಕುತೂಹಲಕರ ಅಂತ ಹೇಳ್ತಾ ಈ ಸಂಜೆ ಈ ಮಾತನ್ನು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ, ಒಳ್ಳೆಯದಾಗಲಿ.